ಕೆ ಎಚ್ ಮುನಿಯಪ್ಪದೊಂದು ಟೀಮ್, ರಮೇಶ್ ಕುಮಾರ್ದೊಂದು ಟೀಮು, ಇನ್ನೊಬ್ರದೊಂದು ಟೀಮು, ಎಲ್ಲಿ ಕಾಸು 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 ಅಂತ ಇರುತ್ತೆ. ಹೋದ ತಕ್ಷಣ ಎಷ್ಟು ರೀತಿ ಇದೆ ಕಾಸು ತಗೊಂಬಂದಿಡು ಅಂತ ಇರುತ್ತೆ. ಹಂಗಿರ್ತಕ್ಕಂಥ ಸಂದರ್ಭ ನೋಡ್ರಿ, ನಾವು ಯಾರು ನಮ್ಮಲ್ಲಿ ದುಡ್ಡು ಒಂದು ಸಿಂಗಲ್ ಪೈಸಾ ಮುಟ್ಟದೆ ಶಿಸ್ತಿನ ಸಿಪಾಯಿಗಳ ತರ. ನಿಮ್ಗೆ ಯಾರ್ಗಾರ ಸಂಬಳ ಕೊಡ್ತೀರ? ನಾವು ದೇಶ ಅಂತ ಬಂದಾಗ, ಪಾರ್ಟಿ ಅಂತ ಬಂದಾಗ, ಮೋದಿ ಅಂತ ಬಂದಾಗ ನೀವೆಲ್ಲ ಯಾವ ತರ ಒಗ್ಗಟ್ಟಾಗಿ ಈಚೆ ಕಡೆ ಬರ್ತೀರಿ ಅಂತ ಬಂದಾಗ ಆ ತರ ಬಂದ್ಬಿಡ್ಲಿ ನೋಡೋಣ. ಕಾಂಗ್ರೆಸ್ ಅಲ್ಲಿ ಬರ್ತಾರ ಅವರು? ಹೋಗಿ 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 ಅಲ್ಲಿ ಇಲ್ಲಿ ತುಂಬ್ಕೊಂಬರ್ಬೇಕು ಜನಗಳನ್ನ, ತುಂಬ್ಕೊಂಡ್ ಬಾ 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 ಅಂತ ತುಂಬ್ಕೊಂಬರ್ಬೇಕು. ಅದ್ರಲ್ಲಿ ಅರ್ಧ ಜನ ಕುಡಿದು ಬಿದ್ದೋಗಿರ್ತಾರೆ. ಏನ್ ಹೇಳಿ, ನಮ್ಮ ಪಾರ್ಟಿ ಆಫೀಸ್ ಒಳಗಡೆ ಯಾರು ಕುಡಿದು ಬರ್ತಾರಾ? ಬರ್ತಾರಾ? ನಮ್ದೊಂದು ಶಿಸ್ತಿನ ಪಾರ್ಟಿ, ನಮ್ದು ಭಾರತೀಯ ಜನತಾ ಪಾರ್ಟಿ. ಅರ್ಥ ಆಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅದೇ ಶಿಸ್ತಾಗಿ ಮುನ್ಸ್ವಾಮಿ ಎಲ್ಲ ಕ್ಯಾಂಡಿಡೇಟ್, ಮಲ್ಲೇಶ್ ಎಲ್ಲ ಕ್ಯಾಂಡಿಡೇಟ್, ನಾನೇ ಕ್ಯಾಂಡಿಡೇಟ್ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಓಡಾಡಿ ಪ್ರತಿ ಒಂದು ಕಡೆನೂ. ಕೆಲವ್ರು ಹೇಳ್ತಾರೆ ನಮ್ಮಲ್ಲಿ ಕೆಲವರು ತಪ್ಪುಗಳು ಮಾಡಿದಾರೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು, ಚೌಡಪ್ಪನಿಗೂ ಗೊತ್ತು ಅಲ್ಲ ಚೌಡಪ್ಪ? ಹಿಂದೆ ಎಲ್ಲ ಆಟಗಳೆಲ್ಲ ನೋಡ್ಕೊಂಡ್ ಬಂದಿದ್ದೀರಿ ನೀವೆಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವೆಲ್ಲ ನಾವು ಅದನ್ನೆಲ್ಲ ಸೈಡ್ಗಿಟ್ಟು ಇವತ್ತೇನು ಮಲ್ಲೇಶ್ ಬಾಬು ಅಂತಿದ್ದಾರೆ, ಅವ್ರು ಕಳೆದ ಬಾರಿ ಜೆ ಡಿ ಎಸ್ ಅಲ್ಲೇ ಇರ್ಬೋದು, ನಾವು ಇವತ್ತು ಒಗ್ಗಟ್ಟಾಗಿದ್ದೀರಲ್ಲ. ಒಗ್ಗಟ್ಟಾಗಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಜವಾಬ್ದಾರಿ ಕೊಡ್ರಿ, ನನಗೆ ಜವಾಬ್ದಾರಿ ಕೊಡ್ರಿ, ನನ್ನ ಕೈ ಕಾಸು ಕೊಡ್ರಿ, ನಾನೇ ಎಲ್ಲ, ನಾನೇ ತಾಲೂಕೆಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಿಟ್ಟು ಎಲ್ಲರನ್ನು ಒಗ್ಗಟ್ಟಾಗಿ ಹಾಕೊಂಡು ಕೆಲಸ ಮಾಡಿದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರಿ. ಜನ ಡಿಸೈಡ್ ಮಾಡಿದ್ದಾರೆ ಇವತ್ತು ಮಲ್ಲೇಶ್ ಬಾಬುನ ಎಂ ಪಿ ಮಾಡಬೇಕು, ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮೆಲ್ಲರ ಪರವಾಗಿ ಹೋಗಿ ಅಲ್ಲಿ ಅವ್ರನ್ನ ಕೈ ಎತ್ತೋದ್ರ ಮುಖಾಂತರ ಬೆಂಬಲಿಸಿ ಅವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡೋದಕ್ಕೆ ನಮ್ದು ಒಂದು ಅಭ್ಯರ್ಥಿನ ಕಳ್ಸ್ಕೊಡ್ಬೇಕು. ನಾನೂರು ಆಪ್ಕೆ ಬಾರ್ ಚಾರ್ ಸೌ ಬಾರ್ ಅಂತ ಹೇಳ್ಬಿಟ್ಟು ಹೇಳಿದಾಗ ಅದು ಕೋಲಾರನ್ನು ಸೇರ್ಸಿನಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲರನ್ನು ವ್ಯಕ್ತಿ ಪೂಜೆ ಮಾಡಿದೆ, ವ್ಯಕ್ತಿ ಪೂಜೆ ಮಾಡಿದೆ, ಅದು ಮುನ್ಸ್ವಾಮಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ವ್ಯಕ್ತಿ ಪೂಜೆ ಮಾಡಕ್ ಹೋಗ್ಬೇಡಿ. ನಾನಿಲ್ಲ ಅಂದ್ರೂ ಪಾರ್ಟಿ ಇರುತ್ತೆ, ನಾನಿಲ್ಲ ಅಂದ್ರೂ ಪಾರ್ಟಿ ಇರುತ್ತೆ. ವ್ಯಕ್ತಿಗ ಏನಾದ್ ಇವತ್ತು ಇಲ್ಲಿರ್ತಾರೆ, ನಾಳೆ ಅಲ್ಲಿ ಹೋಗ್ತಾರೆ, ಕಾನ್ಸ್ಟಿಟ್ಯೂನ್ಸಿಗೆ ಬರಲ್ಲ, ಏನ್ ಮಾಡ್ತೀರಿ? ನನಗೀಗ ಎಂ ಪಿ ಟಿಕೆಟ್ ಕೊಟ್ಟಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಬೇಜಾರು ಮಾಡ್ಕೊಂಡು ಮನೇಲಿ ಇರ್ಬೋದಾಗಿತ್ತಲ್ಲ. ಓ, ನಾ ಸ್ಟೇಟ್ ಲೀಡರ್ಗಳು ಬರಲಿ, ನ್ಯಾಷನಲ್ ಲೀಡರ್ಗಳು ಬರಲಿ, ನಾನು ಹಂಗೆ ಮಾಡ್ತೀನಿ, ನನ್ನ ಬೆಂಬಲಿಗರನ್ನೆಲ್ಲ ಮೀಟಿಂಗ್ ಕರಿತೀನಿ, ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ತೀನಿ ಅಂತ ಹೇಳ್ಬೋದಾಗಿತ್ತಲ್ಲ. ಯಾಕೆ ಹೇಳಿ, ನನ್ನ ತಮ್ಮ ಮಲ್ಲೇಶು ಈತ್ ಗೆದ್ರೆ ನರೇಂದ್ರ ಮೋದಿಜಿಯವರು ಗೆದ್ದಂಗೆ ಆ ಲೆಕ್ಕಾಚಾರದಲ್ಲಿ ಓಡಾಡ್ತಾರೆ. ವಿಶಾಲವಾದಂಥ ಮನ್ಸಿರ್ಬೇಕು. ಎಲೆಕ್ಷನ್ ಬಂದಾಗ ಸಣ್ಣ ಪುಟ್ಟ ವಿಷಯಕ್ಕೆ ಬೇಜಾರು ಮಾಡ್ಕೊಂಬಿಡೋದು, ಸಣ್ಣ ಪುಟ್ಟ ವಿಷಯಕ್ಕೆ ಬೇಜಾರು ಮಾಡ್ಕೊಂಡು ನಾನು ಬರಲ್ಲ, ನನ್ನ ಪಾರ್ಟಿ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡೋದನ್ನ ಬಿಟ್ಟು ದಯವಿಟ್ಟು ನಾವು ಇಪ್ಪತ್ತಾರನೇ ತಾರೀಕು ಸಂಜೆವರೆಗೂ ನಾವೆಲ್ಲ ಒಗ್ಗಟ್ಟಾಗಿ ಓಡಾಡಿ ಒಗ್ಗಟ್ಟಾಗಿ ಕೆಲಸ ಮಾಡಿ ನಾವು ನಮ್ಮ ಅಭ್ಯರ್ಥಿನ ಗೆಲ್ಸಂತ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳಿ. ಶಿಸ್ತಿನ ಸಿಪಾಯಿಗಳೆಲ್ಲ ಕಳೆದ ಬಾರಿ ಹೂ ಸಿಂಬಲ್ ಇತ್ತು, ಈಗ ಜನಗಳು ಕನ್ಫ್ಯೂಸ್ ಆಗಿದೆ. ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಪ್ರತಿಯೊಬ್ಬರಿಗೂ ಇಷ್ಟ ಇದೆ.
ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಎಂ ಎಲ್ ಎಗಳಿರ್ಬೋದು, ಅವ್ರ ಲೀಡರ್ಗಳಿರ್ಬೋದು, ಎಲ್ಲರಿಗೂ ಇಷ್ಟ ಆಯ್ತು. ಯಾಕಂದ್ರೆ ಅವರೆಲ್ಲ ಓಟ್ ಹಾಕ್ತಾರೆ ಮೋದಿಯವರಂದ್ರೆ. ಅವ್ರಿಗೆ ಈ ತೆನೆ ಹೊತ್ತ ರೈತ ಮಹಿಳೆಗೆ ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ ಹಾಕ್ಸೋದಕ್ಕೆ ಅದು ಕನ್ವಿನ್ಸ್ ಮಾಡಬೇಕು. ಈ ಥರ ಹಿಂಗೆ ಹಿಂಗಿದೆ, ಈ ಥರ ಇದೆ, ದಯವಿಟ್ಟು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಈ ಥರ ಮಲ್ಲೇಶ್ ಬಾಬು ಅವರು ತುಂಬ ಒಳ್ಳೆಯವರು. ಕಳೆದ ಎರಡು ಬಾರಿ ಅವರು ಎಮ್ ಎಲ್ ಎ ಚುನಾವಣೆಯಲ್ಲಿ ನಿಂತು ಸೋತಿದ್ರು. ಆದರೆ ಈಗ ಅವರು ಎಂ ಪಿ ಆಗಿ ನಿಂತ್ಕೊಳ್ಬೇಕಂತೇಳಿ ಜೆ ಡಿ ಎಸ್ ಅವ್ರು ಕೇಳಿರೋದ್ರಿಂದ ನಾವು ಬಿಟ್ಕೊಟ್ಟು ಅವ್ರ ಪರವಾಗಿ ನಾವು ಓಡಾಡ್ತಾ ಇದ್ರಿ. ತೆನೆ ಹೊತ್ತ ರೈತ ಮಹಿಳೆಗೆ ನಾವು ಓಟ್ ಹಾಕ್ಬೇಕು ಅನ್ನೋ ಲೆಕ್ಕಾಚಾರದ ಜನಗಳನ್ನ ನಾವು ಮನವೊಲಿಸಿಲ್ಲ ಅಂದ್ರೆ, ನಮ್ಮ ಮನೆಗಳವ್ರಿಗೆ ನಾವು ಹೇಳಿಲ್ಲ ಅಂದ್ರೆ ಅವ್ರು ಹೋಗಿ ಒಳಗಡೆ ಹೂ ಗುರುತು ಹುಡುಕ್ತಾರೆ. ಆ ಹೂ ಗುರುತು ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಅವರು? ಯಾವ್ದಕ್ಕೂ ಒಂದು ಹಾಕ್ಬಿಟ್ಟು ಬಂದ್ಬಿಡ್ತಾರೆ. ಹಂಗ ಹಾಕ್ಬಿಡ್ದಲ್ಲ. ನಾವು ಲೀಡರ್ಗಳಾದಂಥವ್ರು ನಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ಅಕ್ಕ ತಂಗಿಯರನ್ನ, ಅಜ್ಜಿನ, ತಾತನ, ಮಕ್ಕಳನ್ನ, ಮಕ್ಕಳನ್ನ ಅವ್ರನ್ನೆಲ್ಲ ನಾವು ರೆಡಿ ಮಾಡಿದ್ದೀರಾ? ಸರ್ ನಿಮ್ ಫೋಟೋ ಐತೆ ಅಂತ ನೋಡಿದ್ರೆ ಅಲ್ಲಿ ನಿಮ್ ಫೋಟೋನೇ ಇಲ್ಲ, ಯಾರ್ದೋ ಫೋಟೋ ಐತೆ ಅನ್ನೋ ಲೆಕ್ಕಾಚಾರದಲ್ಲಿ ಕೇಳಿದ್ರೆ ನಾನೇನ್ ಮಾಡಿ? ಅದಕ್ಕೋಸ್ಕರ ಪ್ರತಿ ಮನೆ ಮನೆಗೂ ಪಾಂಪ್ಲೆಟ್ ಕೊಡೋಂಥ ಕೆಲಸಗಳನ್ನ ಮಾಡಬೇಕು. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ನಾವೇನು ವಿಕಸಿತ ಭಾರತದ ರಥಯಾತ್ರೆ ಬಂದಾಗ ನಾವು ಪಂಚಾಯತಿ ಪಂಚಾಯತಿಗಳಲ್ಲಿ ಹೋಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಯಡಿಯೂರಪ್ಪ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಬೊಮ್ಮಾಯಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಈ ಕೋಲಾರ ಜಿಲ್ಲೆಗೆ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಇದನ್ನೆಲ್ಲ ಹೇಳಿ ಮೊದ್ಲು ಯಾವ ತರ ಇತ್ತು ಕೋಲಾರ, ಇವತ್ತು ಯಾವ ತರ ಇದೆ, ಹತ್ತು ತಿಂಗಳಿಂದ ಯಾವ ತರ ಇತ್ತು ಕರ್ನಾಟಕ, ಇವತ್ತು ಹತ್ತು ತಿಂಗಳಾದ್ಮೇಲೆ ಯಾವ ತರ ಇದೆ. ವಿಧಾನಸೌಧದಲ್ಲಿ ಹೋಗಿ ನಮ್ಮ ಶತ್ರು ರಾಷ್ಟ್ರಕ್ಕೆ ಜೈಕಾರ ಆಗ್ತಾನೆ ಅಂದ್ರೆ ಅವ್ರಿಗೆ ಎಷ್ಟು ದುರಹಂಕಾರ ಇರ್ಬೇಕು, ಇನ್ನು ಎಷ್ಟು ಕುಮ್ಮಕ್ಕಿರ್ಬೇಕು ಅವ್ರಿಗೆ. ಇದನ್ನೆಲ್ಲ ನೋಡ್ಕೊಂಡು ನಾವು ಸುಮ್ಮನೆ ಇದ್ದೀರಿ. ನಿನ್ನೆ ಅಲ್ಲಿ ನಾವು ಸುವರ್ಣ ಟಿವಿ ಇದಕ್ಕೆ ಹೋಗಿದ್ದಾಗ ನನ್ನನ್ನು ವಾಪಸ್ ಮಾಡಿದ್ದೆಲ್ಲ ಪಾಕಿಸ್ತಾನ ಏಜೆಂಟ್ಗಳೇ ಅಲ್ಲಿ. ಏನೇನ್ರಿ ಈ ದೇಶದ ಪರವಾಗಿರ್ತಕ್ಕಂಥವ್ರು ಕ್ಲಾಕ್ ಟವರ್ ವಿಷಯದಲ್ಲಿ ಯಾರಾದ್ರೂ ವಾಪಸ್ ಮಾಡ್ತಾರ ನನ್ನನ್ನ? ಅವರು ನನಗೆ ಯಾವತ್ತು ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳಿ ಗೊತ್ತಾಯ್ತೋ ಅವತ್ತೇ ಅವರು ಪಟಾಕಿ ಹೊಡ್ಕೊಂಡ್ಬಿಟ್ಟಿದ್ದಾರೆ. ಏನ್ ಹೇಳಿ ಪಾರ್ಟಿಗಳು ಮಾಡ್ಬಿಟ್ಟಿದ್ದಾರೆ ಅವರು. ಅಂದ್ರೆ ಅವ್ರಿಗೆ ಈ ದೇಶದಲ್ಲಿದ್ದು ಈ ದೇಶದ ಪರವಾಗಿ ಯೋಚನೆ ಮಾಡೋಂಥ ಶಕ್ತಿ, ವಿಶಾಲವಾದಂಥ ಮನ್ಸಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಜನ ಮುಸಲ್ಮಾನ್ ಬಾಂಧವರು, ಎಷ್ಟೋ ಜನ ಕ್ರಿಶ್ಚಿಯನ್ಸ್ ನಮ್ಮ ಪರವಾಗಿದ್ದಾರೆ. ನರೇಂದ್ರ ಮೋದಿಜಿಯವರು ಎಲ್ಲಾ ಧರ್ಮದವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ಹಜರತ್ ಹತ್ರನೂ ಹೋಗ್ತಾರೆ, ಅಲ್ಲಿನೂ ಮಾತಾಡ್ತಾರೆ, ದುಬೈಯಲ್ಲೂ ಹೋಗಿ ನಾರಾಯಣ ಟೆಂಪಲ್ ಕಟ್ಟಿದ್ದಾರೆ. ಆ ಥರ ನರೇಂದ್ರ ಮೋದಿಯವರು ಬಿಟ್ರೆ ಆ ಥರ ಧೈರ್ಯ ಮಾಡೋಂಥವ್ರು ಬೇರೆ ಯಾರ ಕೈನಲ್ಲೂ ಸಾಧ್ಯನೇ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀರಾಮನ ದೇವಸ್ಥಾನ ಏನು ಅಯೋಧ್ಯೆಯಲ್ಲಿ ಯಾವ ಥರ, ಯಾಕೆ ಐನೂರು ವರ್ಷದಿಂದ ಆಗಿಲ್ಲ, ಈಗ ಯಾಕೆ ಆಯ್ತು ಅಂದ್ರೆ ಅದನ್ನ ಮಾಡೋಂಥ ಶಕ್ತಿ ಆ ಭಗವಂತ ಅವ್ರು ಕೊಟ್ಟಿದ್ರು, ಅವ್ರನ್ನ ಇಲ್ಲಿ ಕಳ್ಸ್ಕೊಟ್ರು. ಅವ್ರ ನೇತೃತ್ವದಲ್ಲಿ ಇಂತಿಂಥ ಕೆಲಸಗಳಾಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ರೆ ಅದನ್ನ ಯಾರ ಕೈನಲ್ಲೂ ತಪ್ಸಕ್ಕಾಗಲ್ಲ.